ನೋಡಿ, ಇದು ದೇಶ ಚುನಾವಣೆ, ರಾಷ್ಟ್ರದ ಬದ್ಧತೆಯ ಚುನಾವಣೆ, ಈ ರಾಷ್ಟ್ರದ ಅಭಿವೃದ್ಧಿಯ ಚುನಾವಣೆ. ಈ ಚುನಾವಣೆ ಭಾರತ ದೇಶದ ಭವಿಷ್ಯದ ಚುನಾವಣೆ. ಐನೂರು ವರ್ಷಗಳ ಹಿಂದ ಕೆಲವಾರು ಸಮಸ್ಯೆಗಳು ಹಾಗೇ ಇದ್ದು ಅದೆಲ್ಲವನ್ನು ಕೂಡ ಬಗೆಹರಿಸಿ ಈ ದೇಶವನ್ನು ಸರ್ವಾಂಗೀಣ ಅಭಿವೃದ್ಧಿಗೆ ತ ಕೊಂಡೊಯ್ತಾ ಇರ್ತಕ್ಕಂಥ ರಾಷ್ಟ್ರದ ಪ್ರಧಾನಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿಯವರನ್ನು ಮೂರನೇ ಬಾರಿಗೆ ಜನ ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಅನ್ನೋ ಬಯಕೆ ಮೇಲೆ ಈ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯನ್ನು ಬೇರೆ ಎಲ್ಲ ದೇಶಗಳು ನೋಡ್ತಾ ಇದೆ. ಒಬ್ಬ ರಾಷ್ಟ್ರ ನಾಯಕ ಯಾವ ರೀತಿ ನಡ್ಕೋಬೇಕು ಅನ್ನೋದಕ್ಕೆ ಮೋದಿಯವರ ಬಗ್ಗೆ ಇಡೀ ವಿಶ್ವ ಇವತ್ತು ಕೊಂಡಾಡ್ತಾ ಇದೆ. ಆ ಚುನಾವಣೆ ತುಮಕೂರಲ್ಲ, ಕರ್ನಾಟಕದ ಇಪ್ಪತ್ತೆಂಟು ಕ್ಷೇತ್ರ ಅಲ್ಲ, ರಾಷ್ಟ್ರದ ನಾನ್ನೂರಕ್ಕೂ ಮೇಲ್ಪಟ್ಟ ಕ್ಷೇತ್ರಗಳು ಸನ್ಮಾನ್ಯ ಮೋದಿಯವರಿಗೆ ಆಶೀರ್ವಾದ ಮಾಡ್ತಾರೆ.
ಸರ್, ಸಮಾಧಾನದಲ್ಲಿದ್ದಾರೆ, ಅವ್ರನ್ನೇನಾದರೂ ಸಮಾಧಾನ ಮಾಡುವಂಥ.
ಅವರಿಗೆ ಭಗವಂತ ಒಳ್ಳೇದು ಮಾಡಲಿ, ಅವ್ರಿಗೆ ಒಳ್ಳೆ ಬುದ್ಧಿ ಕೊಡಲಿ. Thank you.
Sir, ಜಿಲ್ಲೆಗೆ ಈಗ ಅಪ್ಪರ್ ಭದ್ರಾ ಯೋಜನೆ ಒಂದು ಪ್ರಾಜೆಕ್ಟ್.
ಅಪ್ಪರ್ ಭದ್ರಾ ಮತ್ತು ಎತ್ತಿನೊಳೆ, ಹೇಮಾವತಿ.
ಎತ್ತಿನೊಳೆ.
ನಾನು ಹೇಮಾವತಿಯನ್ನೇ ಇವರು ಯಾವುದು ಏನು ಯಾವ ರೀತಿ ಸಿರಾಗ್ ಬಂತು, ನಾನು ಅವಾಗ ಶಾಸಕನಾಗೇ ಇದ್ದೆ. ಅದಾದಮೇಲೆ ಏನೇನಾಯಿತು ಅಂತ ಪ್ರಕೃತಿ ಮಂತ್ರಿನೂ ಆಗಿದ್ದೆ.
ಮಂತ್ರಿನೇ ಇದ್ರಿ.
ಪ್ರಕೃತಿ ಯಾರಪ್ಪನ ಸ್ವತ್ತು ಅಲ್ಲ. ಜನ ಇದೇ ರೀತಿ ಬೆಂಗಾಡಿನಲ್ಲಿ ಬದುಕಬೇಕು ಅನ್ನೋದು ಅವ್ರ ಕರ್ಮನೂ ಅಲ್ಲ, ಅವ್ರಿಗೂ ಕೂಡ ಅಧಿಕಾರ ಹಕ್ಕಿದೆ. ಆದ್ದರಿಂದ ಭಗವಂತನ ದಯೆ, ಪೂಜ್ಯ ನಂಜಾವಧೂತ ಮಹಾಸ್ವಾಮಿಗಳವರು ಈ ಮಠಕ್ಕೆ ಮುನ್ನೂರೈವತ್ತು ನಾನ್ನೂರು ವರ್ಷದ ಇತಿಹಾಸ ಇದೆ. ನಾನ್ನೂರು ವರ್ಷಕ್ಕೂ ಮೇಲ್ಪಟ್ಟ ಇತಿಹಾಸ ಇದೆ. ಎಂತೆಂಥ ಪುಣ್ಯಾತ್ಮರು ಈ ಬ ಮಠದಲ್ಲಿ ಶ್ರೀಗಳಾಗಿದ್ದಾರೆ. ನಂಜಾವಧೂತ ಸ್ವಾಮೀಜಿಯವರು ಬಾಯಿನಲ್ಲಿ ಏನಾರು ಒಂದು ಹೇಳಿದ್ರೆ ಅದು ಆಗ್ತದೆ ಅನ್ನೋ ಒಂದು ನಂಬಿಕೆ ಇದೆ. ನನಗನ್ನಿಸ್ತದೆ ಒಳ್ಳೆ ಕಾಲ ಬಂದೈತೆ. ನೀರಾವರಿಗೆ ಆದ್ಯತೆ ಕೊಡದೆ ಹೋದರೆ ನಮ್ಗಿನ್ನ ದಡ್ರು, ಸತಮೂರ್ಖರು, ನಿಷ್ಪ್ರಯೋಜಕರು ಇನ್ನೊಬ್ರು ಇರೋದಿಲ್ಲ. ಪಕ್ಷಾತೀತವಾಗಿ ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಜನತಾದಳ ಎಲ್ಲ ನಾಯಕರು ಒಟ್ಟಾಗಿ ಸೇರಿಕೊಂಡು ನಾನು ಒಂದು ಕೊಂಡಿಯಾಗಿ, ಒಂದು ಮೆಟ್ಟಲಾಗಿ, ಒಂದು ಸೇತುವೆಯಾಗಿ ಚಿದಾನಂದ ಅವರಿಂದ ಹಿಡಿದು ಪ ಡಾಕ್ಟರ್ ಪರಮೇಶ್ವರ್ ಅವರಿಂದ, ರಾಜಣ್ಣವರಿಂದ ಹಿಡಿದು ಯಾರು ಹನ್ನೊಂದು ಜನ ಜನಪ್ರತಿನಿಧಿಗಳು ಮತ್ತು ಲೋಕಸಭಾ ಸದಸ್ಯರು ಒಟ್ಟಾಗಿ ಸೇರಿ ಇದಕ್ಕೆ ಒಂದು ಸರಿಯಾದ ಕಾಯಕಲ್ಪವನ್ನು ಕೊಡೋದಕ್ಕೆ ಭಗವಂತ ನನ್ನನ್ನೆಲ್ಲ ಒಂದು ಕಡೆ ಇದನ್ನು ಮಾಡುವಂತ ಹೇಳವನೆ ಅಂತ ಕಾಣಿಸ್ತದೆ. ಭಗವಂತನ ದಯೆ, ಪರಮಾತ್ಮನ ಆಶೀರ್ವಾದ, ನಂಜಾವಧೂತರ ಆಶೀರ್ವಾದ ಕೇಳಿದ್ದೀವಿ ಇವತ್ತು. ಇದು ಭಾರಿ ಇತಿಹಾಸ ಇರ್ತಕ್ಕಂಥ ಮಠ. ಈ ಮಠ ಹೆಂಗಿತ್ತು ಏನು ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನಾನೇ ಒಂದು ಇತಿಹಾಸವನ್ನು ಬರೆಸಬೇಕು ಅಂತ ತೀರ್ಮಾನ ಮಾಡಿ ನಾನು ಅದನ್ನು ಮಾಡಬೇಕು ಅಂತ ಯೋಚನೆ ಮಾಡಿದ್ದೀನಿ. ಅದನ್ನು ಈ ಚುನಾವಣೆ ಮುಗಿದ ತಕ್ಷಣವೇ ಅದನ್ನು ಕೈಗೆತ್ಕೋತೀನಿ.